ಕಾಲದ್ರ ಮೇಲಿಡೆ.
ಯಾಕೆ ಯಾಕೆ ಹೇಳ್ತಾ ಇದೀಯಾ?
ಓಪನ್ ಕರೋ.
ಹಲೋ ಫ್ರೆಂಡ್ಸ್, ನಮಸ್ಕಾರ and welcome back to my YouTube channel Lachus Parapancha. So ಎಲ್ಲರೂ ಚೆನ್ನಾಗಿರ್ತೀರ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಆ್ಯಂಡ್ ನಾನು ಸಹ ಇವಾಗ ಪರವಾಗಿಲ್ಲ, ಬೆಟರ್ ಆಗಿದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ ಯಾಕೆ ವೀಡಿಯೋಸ್ ಮಾಡ್ತಾ ಇಲ್ಲ, ಏನಾಯಿತು ಅಂತ. ಸೊ ಆಲ್ರೆಡಿ ಅಕ್ಕ ಒಂದು ವ್ಲಾಗಲ್ಲಿ ಹೇಳಿದಾಳೆ ಅಂತ ಅನ್ಕೋತೀನಿ. ನನಗೆ ಸಿಕ್ಕಾಪಟ್ಟೆ ಹುಷಾರಿರಲಿಲ್ಲ, ತುಂಬಾ heavy fever ಇತ್ತು. ನನಗೆ ಆಲ್ಮೋಸ್ಟ್ ನೂರ ನಾಲ್ಕು degree, one nought four degree fever ಇತ್ತು. ಆ್ಯಂಡ್ dengue ನೂ ಇತ್ತು. Because ತುಂಬ body pain, like joints pain ಆಗಿರಲಿ, ಕಾಲು ನೋವು, ಮೈಕೈಯೆಲ್ಲ ಊತ. ಸೊ ನೀವು ನೋಡ್ಬೋದು ನನ್ನ ಮುಖ ಎಲ್ಲ ಹೆಂಗಾಗಿದೆ ಅಂತ. ಸಿಕ್ಕಾಪಟ್ಟೆ ಒಂಥರ ಹೇಳ್ತಾ ಇಲ್ವಾ, ಮೈ ಅಂದರೆ ಕಾಲಲ್ಲಂತೂ ಸ್ವಾಧೀನನೇ ಇರಲಿಲ್ಲ. ಒಂಥರ ಲೈಕ್ ಆ ಎನರ್ಜಿನೇ ನಡೆಯೋಕ್ಕೂ ಸಹ ಆಗ್ತಾ ಇರಲಿಲ್ಲ, ಅಷ್ಟೊಂದು ನೋವಿತ್ತು, ತುಂಬ ನೋವಿತ್ತು. ಏನಾಯಿತು ಸಡನ್ಲಿ ಯಾಕೆ ಅಂತಲೇ ನನಗೂ ಅರ್ಥ ಆಗಿಲ್ಲ. Because already ನಮ್ಮ ಮನೇಲಿ ಒಂದು ರೌಂಡ್ dengue ಆಲ್ರೆಡಿ ಬಂದು ಹೋಗಿತ್ತು. ಆಲ್ ಒಂದು ಹದಿನೈದು ಇಪ್ಪತ್ತು ದಿವಸ ಆಯಿತು ಎಲ್ರಿಗೂ dengue ಬಂದು ಹೋಗಿ. ಬಟ್ ಇವಾಗ ಸಡನ್ನಾಗಿ ನನಗೆ ಅದು ಹೆಂಗಾಯಿತು, ಯಾಕೆ ಅಷ್ಟೊಂದು ಫೀವರು ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ನಾನು ಆ್ಯಕ್ಚುಲಿ ಮಧ್ಯದಲ್ಲಿ ಒಂದು ಸತಿ ಊರೋಗಿ ಬಂದಿದ್ದೆ. ಸೊ ಊರಿಗೆ ಹೋಗಿ ಬಂದ ಮೇಲೆ ಲೈಟಾಗಿ ಸ್ವಲ್ಪ ಕೋಲ್ಡು, ಶೀತ ಆ ಥರ ಸ್ಟಾರ್ಟ್ ಆಯಿತು. ಆ್ಯಂಡ್ ಆಮೇಲೆ ಫೀವರ್ ಲೈಕ್ ನೂರ ಎರಡು, ಮೂರು, ನಾಲ್ಕು, ನೂರ ನಾಲ್ಕು ಡಿಗ್ರಿ ತನಕನೂ ಫೀವರ್ ಹೋಯಿತು. ಮೇ ಬಿ ಅದು ನೀರು ಚೇಂಜ್ ಆಯಿತು ಅಥವಾ ಮಸ್ಕಿಟೋ ಬೈಟಿಂದನಾ ಅಥವಾ ಏನು ಅಂತ ಗೊತ್ತಿಲ್ಲ. ಸೊ ಇದೇ ಕಾರಣದಿಂದ ನಾನು ವೀಡಿಯೋಸು ಹಾಕೋಕ್ಕಾಗ್ತಾ ಇರಲಿಲ್ಲ. ನಾನು ಲಿಟ್ರಲಿ ನನ್ನ ಮೈ ಲೈಕ್ ನನ್ನ ಮುಖನೂ ನೋಡ್ಬೋದು ಹೆಂಗೆ ಊದ್ಕೊಂಡಿದೆ ಅಂತ. ಸೊ ತುಂಬ ಒಂಥರ ಫುಲ್ ಬ್ಲೋನ್ ಆಗಿತ್ತು, ಹಂಗೇನೋ ಒಂಥರ ಊದ್ಕೊಂಡಿತ್ತು. ನನ್ನ ಕಾಲು ಸಹ ನೋಡ್ಬೋದು ಹೆಂಗೆ ಊದ್ಕೊಂಡಿದೆ ನನ್ನ ಕಾಲು ಅಂತ. ಸಿಕ್ಕಾಪಟ್ಟೆ ಫುಲ್ ನನ್ನ ಮೈಯೆಲ್ಲ ಊದ್ಕೊಂಡಿತ್ತು. ಓವರ್ ನೈಟ್ ಇಷ್ಟೊಂಥರ ಆಗಿತ್ತು ಅಂತಂದರೆ ನನಗೆ ಆಶ್ಚರ್ಯ ಆಗ್ತಾಯಿದೆ ಫ್ರೆಂಡ್ಸ್. ಆ್ಯಂಡ್ ನೀವು ನೋಡ್ಬೋದು ನಾನು ಇಲ್ಲಿ ಹಾಕಿರೋದು ಬಂದು ಮಮ್ಮಿ ನೈಟಿ. Because ಇವಾಗ ಅಂದರೆ ನಂಗೆ ಎಷ್ಟು ನೋವಿತ್ತು ಅಂದರೆ ಫ್ರೆಂಡ್ಸ್, ನಾನು ನಿಜವಾಗ್ಲೂ ಕರೆಕ್ಟಾಗಿ ಒಂದು ಟೀ ಶರ್ಟು ಪ್ಯಾಂಟ್ ಸಹ ಹಾಕೋಕೆ ನನಗೆ ಕಷ್ಟ ಆಗ್ತಾಯಿತ್ತು. ಕೈ ಕಾಲೆಲ್ಲ ಹಿಂಗೆ ಮಡ್ಚೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಕಷ್ಟ ಆಗ್ತಾಯಿತ್ತು, ಅಷ್ಟು ನೋವಿತ್ತು ನನಗೆ. ಮೈಂಡಲ್ಲಿ ಏನೇನೋ ಬರ್ತಾಯಿತ್ತು, ಏನಾಯಿತು ಸಡನ್ನಾಗಿ ಯಾಕೆ ಹಿಂಗಾಯಿತು, ಏನಾಯಿತು ಅಂತ. ಈ ಒಂದು ವ್ಲಾಗಲ್ಲಿ ಕಂಪ್ಲೀಟಾಗಿ ನಿಮಗೆ ನಾನು ತಿಳಿಸ್ತೀನಿ friends. And I am really sorry ಅಷ್ಟು ದಿವಸ ನಾನು ವ್ಲಾಗ್ ಹಾಕೋಕ್ಕಾಗಿಲ್ಲ. ಬಟ್ ಇನ್ಮೇಲಿಂದ ಖಂಡಿತವಾಗ್ಲೂ ಡೈಲಿ ವ್ಲಾಗ್ ಹಾಕ್ತೀನಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ.
ಇರು, ಏನ ಏನ ಇರು ಏನಾಗ.
ವೈರಲ್ ಆಗಿರೋದಲ್ವಾ?
ವೈರಲ್ಲು dengue ಎರಡು ಡೇಂಜರ್
ಬೇಡ ವೆಂಕು, ಬ್ಲಡ್ ಚೆಕ್ ಮಾಡೋದು ಬೇಡ ಪ್ಲೀಸ್ ಪ್ಲೀಸ್ ರೀ.
ಬೇಕು.
ನಾಳೆ ಕಡಿಮೆ ಆಗಿಲ್ಲ ಅಂದ್ರೆ
ಇನ್ನು ಇನ್ನೊಂದೇನು ಗೊತ್ತಾ, ನಿಂಗೆ dengue ಇದು ವೈರಲ್ ಟ್ಯಾಬ್ಲೆಟ್ಸ್ ಕೊಟ್ಟರೆ you screwed. ನಿಮಗೆ ವೈರಲ್ ಇದ್ರೆ dengue tablets you screwed. ಅರ್ಥ ಮಾಡ್ಕೊ.
ಅಲ್ಲ, ಅದು ಕಡಿಮೆ ಆಯಿತು, ಒನ್ not two ಆಯಿತು.
ಎಷ್ಟಿದೆ? ಏ ಜಾಸ್ತಿನೇ ಇದು. ಏನು ಏನು ಆಟ ಆಡ್ದೆ?
ನನಗೆ ಎಲ್ಲ ಅಂದರೆ ನನ್ನ ಮೈಂಡ್ ಕೋಆಪ್ರೇಟ್ ಮಾಡ್ತಾಯಿದ್ದು ಸರಿನಾ, ಓಕೆ ಲಚ್ಚು ನಿಂಗೆ ಏನಾಗಿಲ್ಲ ಏನೂ ಆಗಿಲ್ಲ ಅಂತ. ಬಟ್ ನನ್ನ ಬಾಡಿ ಆ ಒಂದು ಇದೇ ಮಾಡ್ತಾ ಇರಲಿಲ್ಲ. ತುಂಬಾ ಫುಲ್ ಒಂಥರ ಮೈಯಲ್ಲಿ ಆ ಶಕ್ತಿನೇ ಇಲ್ಲ, ಫುಲ್ ಬಿದೋಗಿನ ಥರ ಫೀಲ್ ಆಗ್ತಾಯಿತ್ತು. ಇನ್ಫ್ಯಾಕ್ಟ್ ನನಗೆ ಅದು ಯಾಕೆ ಅಳ್ತಾ ಇದ್ದೀನಿ ಇವಾಗಲೂ ಹೇ ನೋಡಿದ್ರೆ ನಂಗೆ ಇವಾಗಲೂ ಒಂಥರ ಬೇಜಾರಾಗ್ತೈತೆ, ಅಳುನೇ ಬರ್ತೈತೆ, ಯಾಕೆ ಏನಾಯಿತು ನನಗೆ ಅಂತ. ಏನು ಮಾತಾಡಬೇಕು ಏನು ಹೇಳಬೇಕು ಅಂತಲೇ ಅರ್ಥ ಆಗ್ತಾಯಿಲ್ಲ ಫ್ರೆಂಡ್ಸ್. ಅಷ್ಟು ನೋವಿತ್ತು, ತುಂಬ ನೋವಿತ್ತು ನನಗೆ. ಮೈಂಡಲ್ಲಿ ನಾನು ಲಡ್ಡುಮಾ ಲಡ್ಡುಮಾಗೆ ಫೀಡಿಂಗ್ ಮಾಡಬೇಕು, ಲಡ್ಡುಮಾಗೆ ಫೀಡಿಂಗ್ ಮಾಡಬೇಕು, ಅದೇ ಓಡ್ತಾಯಿತ್ತು, ಲಡ್ಡುಮಾನ ಫೀಡಿಂಗ್ ಮಾಡಬೇಕು ಫೀಡಿಂಗ್ ಮಾಡಬೇಕು ಅಂತ. ಆಮೇಲೆ ಡಾಕ್ಟರು ಹೇಳಿದ್ರು, ಏನು ತಲೆ ಕೆಡಿಸ್ಕೋಬೇಡಿ, ಅಷ್ಟೊಂದು ಏನು ಇದಾಗಿಲ್ಲ, ನಿಮ್ಮ ಬಾಡಿ ಹಂಗಾಗಿದೆ, ಬಟ್ ಸ್ವಲ್ಪ ರೀಕವರ್ ಆಗುತ್ತೆ, ರೀಕವರ್ ಆಗೋಕ್ಕೆ ನೀವು ಟೈಮ್ ಕೊಡಿ ಅಂತ. ನಮ್ಮಮ್ಮ ಇಲ್ಲ, ಅವಳಿಗೆ dengue ಟೈ ಸಾರಿ ಕೊರೋನಾ ಟೈಮಲ್ಲೂ ನನ್ನ ಮಗಳಿಗೆ ಜ್ವರ ಬಂದಿರಲಿಲ್ಲ, ಇವಾಗ ಯಾಕೆ ಜ್ವರ ಬಂದಿದೆ ಪಾಪ ಅವ್ರು ಆ ಒಂದು ಇದರಲ್ಲಿ ಅವ್ರು ಕೊರಗ್ತಾಯಿದ್ರು.
ನಿಮಗೆ ಕಾಲ್ ಮಾಡಿದಾಗ ಒನ್ not two. Lachchu ಏನೇ ಆಯಿತು?
ಇವಾಗ ನೀನು ಹೇಳು, ಇವಾಗ ಮಾತ್ರೆ ತೊಗೊಂಡು ನಾಳೆ ಆಗಿಲ್ಲ ಅಂದರೆ ಬರ್ತೀಯಾ? ಪಕ್ಕ ಅಡ್ಮಿಟ್ ಆಗ್ತೀಯ ಬಂದು ಆಗಿಲ್ಲ ಅಂದರೆ?
ನೀನು ಅಡ್ಮಿಟ್ ಆಗಿಲ್ಲ ಅಂದ್ರೆ ಲಚ್ಚು ಕಷ್ಟ ಆಗುತ್ತೆ ನೋಡ್ಕೊ, ಮಗು ಬೇರೆ ಇದೆ ಅಲ್ಲಿ.
So fever one nought four ತನಕನೇ ಹೋಯಿತು, ತುಂಬ ಹೆವಿ ಆಗೋಯಿತು, ಜಾಸ್ತಿ ರಿಸ್ಕ್ ತಗೊಳ್ಳೋದು ಬೇಡ, ಮಗು ಬೇರೆ ಇದೆಯಲ್ಲ ಅಂತ ಅಂದ್ಕೊಂಡು ಬೇರೆ ವಾರ್ಡ್ಗೆ ಶಿಫ್ಟ್ ಮಾಡಿ ಮಾಡಿಕೊಂಡ್ರಿ ನನ್ನ. ಆ್ಯಂಡ್ ಅಲ್ಲೇ ಅಡ್ಮಿಟ್ ಮಾಡಿಸಿದ್ರು. ಸೊ ಕೇಳ್ತಾ ಇದ್ರಲ್ಲ ಯಾಕೆ ವ್ಲಾಗ್ ಹಾಕಿಲ್ಲ, ಏನಾಯಿತು ಅಂತ. ಸೊ ಇದೇ ಫ್ರೆಂಡ್ಸ್ ಅಪ್ಡೇಟು, ನನ್ನ ಹೆಲ್ತ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಇವಾಗ dengue ಆಲ್ಮೋಸ್ಟ್ ರಿಕವರ್ ಆಗಿದೆ, ಸುಮಾರು ದಿವಸನೇ ಆಯ್ತಲ್ವಾ, ಫೀವರು ಆಲ್ಮೋಸ್ಟ್ ಕಡಿಮೆ ಆಗಿದೆ. But joint pain, body pain ಏನಿದೆಯಲ್ವಾ, ಇದೇ ಒಂದು ಸ್ವಲ್ಪ ಇನ್ನೂ ಇದೆ, ಕಾಲು ನೋವೆಲ್ಲ ಇದೆ, ಕರೆಕ್ಟಾಗಿ ಸ್ವಲ್ಪ ನಡೆಯೋಕೆ ಆಗ್ತಾಯಿಲ್ಲ, ಬಟ್ ಪರವಾಗಿಲ್ಲ, ಮೊದಲಿಗಿಂತಷ್ಟು ಹಂಡ್ರೆಡ್ ಟೈಮ್ಸ್ ಪರವಾಗಿಲ್ಲ. ನಂಗೆ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ ನಂಗೆ ಈ ಥರ ಆಗುತ್ತೆ ಅಂತ. Because ನನಗೆ ನನಗೆ ಜ್ವರನೇ, ನಂಗೆ ಯಾವತ್ತೂ ಜ್ವರನೂ ಬರಲ್ಲ, ಈ ಸತಿ ಸಡನ್ನಾಗಿ ಹಿಂಗೆ ಬಂದುಬಿಡ್ತಲ್ಲ, ಅದು ಮೈಂಡ್ ಒಂಥರ ಎಕ್ಸೆಪ್ಟೇ ಮಾಡ್ಕೊಂಡಿಲ್ಲ. Okay, so coming back friends, ಇದಷ್ಟು health update. And ಇದಾದಮೇಲೆ ತುಂಬ ಜನ ಇದು ಸಹ ಕೇಳ್ತಾ ಇದ್ರು, ಲಡ್ಡುಮಾ ಬರ್ಡೇ ಬಂದೇ ಬಿಡ್ತೀನಿ, ನಾಳೆನೇ ಅವ್ನ ಬರ್ಡೇ, ಏನು ಸಮಾಚಾರ ಮಾಡಲ್ವಾ ಬರ್ಡೇನ ಅಂತ. ಸೊ ಬರ್ಡೇ ಮಾಡ್ತಾಯಿದ್ದೀವಿ, ಕ್ಯಾನ್ಸಲ್ ಮಾಡಿಲ್ಲ. ಲೈಕ್ ನನ್ನ ಮಗನ ಬರ್ಡೇ ಅಂತೂ ಫಸ್ಟ್ನೇ ಬರ್ಡೇ ಮಾಡೇ ಮಾಡ್ತೀನಿ. ಆ್ಯಂಡ್ ತುಂಬ ಚೌಟ್ರೆಲ್ಲ ಹಾಲೆಲ್ಲ ಹುಡುಕಿದ್ವಿ. ಆ್ಯಂಡ್ ಇದರಲ್ಲಿ ಇಷ್ಟ ತುಂಬ ಇಷ್ಟ ಕೂಡ ಆಯಿತು, ಕೆಲವೊಂದನ್ನ ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೀನಿ. ಸೊ ಇದು ಒನ್ ಆಫ್ ದೆಮ್ ಅಂತಲೇ ಹೇಳ್ಬೋದು. ಡೀಸೆಂಟಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ಎಲ್ಲೋ ಎಲ್ಲೋ ಫುಲ್ ಚೌಟ್ರಿ. ಆ್ಯಂಡ್ ಇದು ಬಂದು ಊಟಕ್ಕೆ ಅಂತ ಇಲ್ಲಿ ಈ ಥರ ಫುಲ್ ಚೇರ್ ಸೀಟಿಂಗ್ ಅರೇಂಜ್ಮೆಂಟ್ಸ್ ಎಲ್ಲ ಇತ್ತು, ತುಂಬ ಚೆನ್ನಾಗಿತ್ತು. ಬಟ್ ಏನಪ್ಪ ಅಂತ ಅಂದರೆ ಇದು ಒಂದು ವೆಜ್ ಊಟ ಆ್ಯಂಡ್ ವೆಜ್ ಊಟಕ್ಕೆ ಸ್ವಲ್ಪ ಕಾಸ್ಟ್ಲಿ ಅನಿಸ್ತು ನನಗೆ. ಏನು ಒಂದು seven hundred eight hundred rupees ಏನೋ ಇತ್ತು, ತುಂಬ ಕಾಸ್ಟ್ಲಿ ಅನಿಸ್ತು ವೆಜ್ ಊಟಕ್ಕೆ. ಸರಿ ಆಯಿತು ನೋಡೋಣ ಅಂತ ಅಂದ್ಕೊಂಡು ಸುಮ್ಮನಾದ್ವಿ. ಆ್ಯಂಡ್ ಇದು ಬಂದು ಸೆಕೆಂಡ್ ಚೌಟ್ರಿ. ಆ್ಯಂಡ್ ಇದು ಅರುಣ್ ಅವ್ರಿಗೆ ತುಂಬಾ ಇಷ್ಟ ಆಯಿತು ಈ ಚೌಟ್ರಿ. ಆ್ಯಂಡ್ ಇದು ಸಹ ವೆಜ್ಜೇ ಫ್ರೆಂಡ್ಸ್, ಪ್ಯೂರ್ ವೆಜ್ಜು. ನೋಡೋಕ್ಕೆ ತುಂಬಾ ಸ್ಪೇಷಿಯಸ್ ಆಗಿ ದೊಡ್ಡದಾಗಿ ಚೆನ್ನಾಗಿದೆ. ಇದು ಸ್ವಲ್ಪ ಪರವಾಗಿಲ್ಲ, ರೀಸನಬಲೇ ಅಂತ ಅನಿಸ್ತು. ಫೈವ್ ಫಿಫ್ಟಿನೋ six hundred rupees friends. I am really sorry because ಇವೆಲ್ಲ ನೋಡಿ ಸುಮಾರು ದಿವಸಗಳೇ ಆಗಿದೆ, ನಂಗೆ ಇವಾಗ ಕರೆಕ್ಟಾಗಿ ರೇಟ್ ನೆನಪಿಲ್ಲ. ಸೊ ಇದು ಕೂಡ ತುಂಬ ಚೆನ್ನಾಗಿದೆ, ನೋಡೋಕ್ಕೆ ಫುಲ್ ಕ್ಲೀನಾಗಿದೆ, ಚೆನ್ನಾಗಿ ಮೇಂಟೈನ್ ಸಹ ಮಾಡಿದ್ದಾರೆ. ಎಷ್ಟು ಜನ ಬೇಕಾದ್ರೂ ಬರ್ಬೋದು, ಒಂದು ಒಂದು ಮುನ್ನೂರು ಜನ ಅಂತೂ ಆರಾಮಾಗಿ ಬರ್ಬೋದು ಅಂತ ಹೇಳಿದ್ರು ಅವರು. ಬಟ್ ನನಗೇನಪ್ಪ ಅಂತಂದರೆ ಬೇರೆ ಕಡೆ ಏನೋ ನೋಡೋಣ, ಸ್ವಲ್ಪ ಮನೆ ಹತ್ರ ನೋಡೋಣ ಅಂತ. ಬಟ್ ಅರುಣ್ಗೆ ಇಲ್ಲ, ಅವ್ರ ಫ್ರೆಂಡ್ದು ಬರ್ಡೇ ಇಲ್ಲೇ ಅನಿಸುತ್ತೆ ಆಗಿರೋದು. ಸೊ ಅವ್ರಿಗೆ ತುಂಬಾ ಇಷ್ಟ ಆಗಿತ್ತು ಚೌಟ್ರಿ.
ಓಕೆ, ಸೊ ನಾನು ಹಾಗೂ ಅರುಣ್ ಅವರು ಇಲ್ಲಿ ಕ್ಯಾಲ್ಕುಲೇಷನ್ಸ್ ಎಲ್ಲ ಮಾಡಿ ಚೌಟ್ರಿ ಎಲ್ಲ ಯಾವ ಯಾವ್ದು ನಮ್ಮ ಬಜೆಟಲ್ಲಿ ಇದೆ, ಯಾವ್ದು ಚೆನ್ನಾಗಿ ಕಾಣಿಸ್ತಿದೆ ಎಲ್ಲ ನೋಡಿಕೊಂಡು ಇಲ್ಲಿ ಒಂದು ಟೀ ಅಂಗಡಿ ಹತ್ರ ಕೂತಿದ್ದೀವಿ.
ಹ್ಮ್ ಹ್ಮ್
ಮಳೆ ಎಲ್ಲ ಬರ್ತಾ ಇದೆ.
ಹ್ಮ್
ಸೊ ಫ್ರೆಂಡ್ಸ್, ನೀವೇ ಸಾಕ್ಷಿ. ನಾನು ಅರುಣ್ ಅವ್ರಿಗೆ ಹೇಳ್ತಾ ಇದ್ದೀನಿ ರೀ, ಇದೇ ಚೌಟ್ರಿ ಫಿಕ್ಸ್ ಮಾಡಿ ಅಂತ, because ಅವ್ರಿಗೆ ಇದೇ ಜಾಸ್ತಿ ಇಷ್ಟ ಆಗಿದೆ.
ಹ್ಮ್
ಅರುಣ್ ಅವರೇ, ಇದೇ ಚೌಟ್ರಿ ಫಿಕ್ಸ್ ಮಾಡಿ.
ಹ್ಮ್.
You people are evident proof. ಹಾಂ ರೀ, ಸೀರಿಯಸ್ ಆಗಿ ಹೇಳ್ತಾ ಇದೀನಿ ರೀ.
ಸೊ ನಾನು ತೋರಿಸಿದ್ನಲ್ಲ ನಿಮ್ಗೆ ನಿಮಗೆ ಒಂದು ಚೌಟ್ರಿ ಸೆಕೆಂಡು, ಅವ್ರು ತುಂಬಾ ಇಷ್ಟ ಆಯಿತು. ಬಟ್ ನನಗೇನಪ್ಪ ಅಂದರೆ ರೀ ಚೆನ್ನಾಗಿದೆ, ಬಟ್ ವೆಜ್ ಊಟ ಅಲ್ವಾ, ನಮಗೆ ನಾನ್ ವೆಜ್ಜಲ್ಲಿ ಅದೇ ಪ್ರೈಸಲ್ಲಿ ಬೇರೆ ಚೌಟ್ರಿ ಸಿಗ್ತಾ ಇದೆ ಅಲ್ವಾ ಅಂತ ನಾನು ನನಗೆ ಆ ಥರ ಕಾನ್ಸೆಪ್ಟ್ ಇತ್ತು. ಅವ್ರಿಗೆ ವೆಜ್ ನಾನ್ ವೆಜ್ ಅವ್ರಿಗೆ ಅಷ್ಟು ಡಿಫ್ರೆನ್ಸ್ ಬರ್ತಾ ಇಲ್ಲ, ಇಲ್ಲ ಪರವಾಗಿಲ್ಲ ವೆಜ್ ಇದ್ರೂ ಪರವಾಗಿಲ್ಲ ನಂಗೆ ಆಸೆ ಇದೆ ಅಂತ ಅಂತ ಅವರು. ಸರಿ ಆಯ್ತಪ್ಪ ನಿನ್ನ ಇಷ್ಟ, ನಿಂಗೆ ಯಾವ್ದು ಇಷ್ಟ ಬರುತ್ತೋ ಅದೇ ಚೌಟ್ರಿ ಬುಕ್ ಮಾಡು, because ನಾಳೆ ದಿವಸ ಬರ್ಡೇ ಆದಮೇಲೆ ಒಂದು ವರ್ಷ ಹತ್ತು ವರ್ಷ ಆದಮೇಲೆ ಓ ಲಡ್ಡು ಫಸ್ಟ್ನೇ ಬರ್ಡೇ ಅಲ್ಲಿ ಮಾಡಬೇಕಿತ್ತು, ನೀನು ಇಲ್ಲಿ ಮಾಡಿಸ್ಕೊಂಡೆ, ನಂಗೆ ಅವೆಲ್ಲ ಬೇಡ, ನಿನ್ನ ಖುಷಿ ಎಲ್ಲಿದೆ ಅಲ್ಲೇ ಮಾಡ್ಸೋಣ ಅಂತ ಅಂದೆ. ಅದಕ್ಕೆ ಆ ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೆ ಫ್ರೆಂಡ್ಸ್, ಸುಮ್ಮನೆ ಜೋಕ್ ಅಷ್ಟೇ. ಬಟ್ ಆಮೇಲೆ ಅವರೇ ಅರ್ಥ ಮಾಡ್ಕೊಂಡ್ರು, ಸ್ವಲ್ಪ ಕ್ಯಾಲ್ಕುಲೇಷನ್ ಎಲ್ಲ ಮಾಡಿದ್ವಿ, ಓಕೆ ಯಾವ ಕಡೆ ಎಲ್ಲಿ ಯಾವ ಹತ್ತಿರ, ಆಮೇಲೆ ಬಜೆಟು ಎಲ್ಲ ಪ್ರತಿಯೊಂದನ್ನು ಕನ್ಸಿಡರ್ ಮಾಡಿ ಫೈನಲಿ ಓಕೆ ನೋಡೋಣ ಅಂತ ಅಂದ್ಕೊಂಡು ಅಲ್ಲಿ ಅವ್ರ ಮ್ಯಾನೇಜರ್ ಹತ್ರ ಮಾತಾಡಿ ಸರ್ ಸಂಜೆ ಅಷ್ಟರಲ್ಲಿ ನಿಮಗೆ ಕನ್ಫರ್ಮ್ ಮಾಡ್ತೀವಿ ಅಂತ ಹೇಳಿ ಈ ಕಡೆ ಬಂದ್ವಿ. ಆ್ಯಂಡ್ ಇದು ಬಂದು ನಮ್ಮ ಮನೆ ಹತ್ರನೇ ಈ ಒಂದು party hall ಇರೋದು. ಇದು ಸಹ ತುಂಬಾ ಚೆನ್ನಾಗಿದೆ. ಇನ್ಫ್ಯಾಕ್ಟ್ ನನಗೆ ಈ ಒಂದು party hall ಜಾಸ್ತಿ ಎಂತಕ್ಕೆ ಇಷ್ಟ ಆಗಿದ್ದು ಅಂತ ಅಂದರೆ ಒಂಥರ ಬರ್ಡೇ ವೈಬ್ಸ್ ಚೆನ್ನಾಗಿ ಕೊಡ್ತಾ ಇತ್ತು. ಇವಾಗ ನೀವೇ ಬೇರೆ ಹಾಲ್ನ ನೋಟಿಸ್ ಮಾಡಿದ್ರೆ ಫಸ್ಟ್ ಎರಡು ಹಾಲ್ ತೋರಿಸಿದ್ನಲ್ಲ, ಅದು ಒಂಥರ ಎಥ್ನಿಕ್ ಟೈಪ್ ಇತ್ತು. ಎಥ್ನಿಕ್ ಟೈಪ್ ಅಂತಂದರೆ ಒಂಥರ ಮದುವೆ ಚೌಟ್ರಿ ಆ ಥರ ಫೀಲ್ ಬರ್ತಾ ಇತ್ತು, ಬಟ್ ಬರ್ಡೇ ಪಾರ್ಟಿ ಥರ ಫೀಲ್ ಅಷ್ಟು ಕೊಡ್ತಾ ಇರಲಿಲ್ಲ. ಸೊ ಈ ಒಂದು ಹಾಲ್ ಬಂದು ಒಂಥರ party hall ಥರ ಒಂದು ಫೀಲ್ ಕೊಡುತ್ತೆ. ಅಂದರೆ ಆ ಒಂದು ವೈಬ್ ಏನಿದೆಯಲ್ಲ ಸೇಮ್ ಹಂಗೇನೆ ಇದ್ದಿದ್ದು. ನೋಡೋಕ್ಕೆ ತುಂಬ ಸಿಂಪಲ್ ಆಗಿ ಪ್ಲೇನಾಗಿ ಕಾಣಿಸ್ತಿರ್ಬೋದು, ಬಟ್ ಏನೋ ಒಂಥರ ಎಲಿಗೆಂಟಾಗಿ ಕ್ಲಾಸಿಯಾಗಿತ್ತು ಅಂತಲೇ ಹೇಳ್ಬೋದು. ಸೊ ನನಗೆ ಇದೊಂದು ತುಂಬ ಇಷ್ಟನೇ ತುಂಬ ಇಷ್ಟ ಆಯಿತು. ಆ್ಯಂಡ್ ನಮ್ಮ ಬಜೆಟ್ಗೂ ತುಂಬಾ ಬರ್ತಾಯಿತ್ತು ಫ್ರೆಂಡ್ಸ್.
ಎಷ್ಟು ಒಂದು ಫೈವ್ ಫಿಫ್ಟಿಗೇನೋ ನಾನ್ ವೆಜ್ಜಿಗೆ ಕೊಡ್ತಾಯಿದ್ರು ಅವರು. ಅಂದರೆ ನಿಮಗೆ ಸಿಕ್ಸ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್ಗೂ ಇದೆ. ಬಟ್ ಅಗೇನ್ ನೀವು ಯಾವ ಯಾವುದು ಆಪ್ಷನ್ಸ್ನ ತಗೋತೀರ ಅಂದರೆ ನಾನ್ ವೆಜ್ಜಲ್ಲಿ ಇವಾಗ ಮೀನು, ಮಟನು, ಚಿಕನ್ ಅವೆಲ್ಲ ವೆರೈಟೀಸ್ ಇದೆ. ಕಬಾಬ್ ಬೇಕಾ ಅಥವಾ ಫ್ರೈ ಬೇಕಾ, ಸಾಂಬಾರು ಬೇಕಾ, ಲೈಕ್ ತುಂಬ ಆಪ್ಷನ್ಸ್ ಇದೆ. ಅದರಲ್ಲಿ ನಾವು ಯಾವುದನ್ನ ಚೂಸ್ ಮಾಡ್ತೀವಲ್ಲ, ಸೊ ಅದ್ರ ಪ್ರಕಾರ ಪ್ರೈಸ್ ಅವ್ರು ಇಡ್ತಾರೆ. ಸೊ ನನಗೆ ಇದು ತುಂಬಾ ಒಂಥರ ಓಕೆ ಪರವಾಗಿಲ್ಲ, ಕೊಡ್ಬೋದು, ರೀಸನೇಬಲ್ ಅಂತ ಅನಿಸ್ತು. ಸೊ ಇದೇ ಒಂದು ಕ್ಲಬ್ಬಲ್ಲಿ ಮೂರು ಹಾಲ್, party hall ಇದೆ. ಬಟ್ ಅನ್ಫಾರ್ಚುನೇಟ್ಲಿ ಆಲ್ರೆಡಿ ಒಂದು ಬುಕ್ ಆಗಿತ್ತು, ಸೊ ಏನೂ ಮಾಡೋಕ್ಕಾಗಿಲ್ಲ. ಬಟ್ ಅದು ಸ್ವಲ್ಪ ಜಾಸ್ತಿನೇ ದೊಡ್ಡದಾಗಿತ್ತು. ನಾವು ಸಿಂಪಲ್ಲಾಗಿ ಅಂದರೆ ನಮ್ಮ ಕ್ಲೋಸ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಅಷ್ಟೇ ಕರೀತಿರೋದು. ಸೊ ಜಾಸ್ತಿ ಏನು ತೀರಾ ಮಟ್ಟ ಗ್ರ್ಯಾಂಡು ಬೇಡ ಅಂತ ಅಂದ್ಕೊಂಡು ಸಾಕು ನಮಗೆ ಅಂತ ಇಷ್ಟು ಸಾಕು ಅಂತ ಅಂದ್ಕೊಂಡು ಇದು ಮಾಡಿದ್ವಿ. ಆ್ಯಂಡ್ ನಿಮಗೆ ಇದು ನೆನಪಿದ್ರೆ ಅಲ್ಲ, ನಮ್ಮ ಲಕ್ಷಿತ್ದು ಸ್ಕೂಲ್ ಫಂಕ್ಷನ್, ಸ್ಕೂಲ್ ಡೇ ಏನಿತ್ತು ಇಲ್ಲೇ ಆಗಿದ್ದು, ಇದೇ ಆಡಿಟೋರಿಯಂ ಅದು ನೋಡಿ. ಸೊ ಇದೇ ಆಡಿಟೋರಿಯಮು, ಇಲ್ಲೇ ಫಂಕ್ಷನ್ ಆಗಿದ್ದು. ಆ್ಯಂಡ್ ಇವಾಗ ಲಡ್ಡುಮಾ ಬರ್ಡೇ ಇಲ್ಲೇ ಆಗ್ತಾ ಇದೆ, ತುಂಬಾ ಖುಷಿ ಆಗ್ತಿದೆ. ಸೊ ಇವತ್ತಿಗೆ ಒಂದು ವರ್ಷಕ್ಕೆ ಅಷ್ಟು ನೋವು ತಿಂತಾ ಇದೆ ನಾನು, ಗಂಡ ಹೆಣ್ಣ ಗಂಡ ಹೆಣ್ಣ ಅಂತ ಫುಲ್ ಮೈಂಡಲ್ಲಿ ಓಡ್ತಾನೇ ಇತ್ತು. ಆ್ಯಂಡ್ ಫೈನಲಿ ನಮ್ಮ ಲಡ್ಡುಮಾ ಆದ. So twenty seventh of August ಬಂದು ಲಡ್ಡುಮಾದು ಬರ್ಡೇ. ಸೊ ಎಸ್, ಫೈನಲಿ ನನ್ನ ಮಗ ಒಂದು ವರ್ಷ ಫ್ರೆಂಡ್ಸ್. ನಿಜ ಇವಾಗ ಅನಿಸ್ತಾ ಇದೆ, ಅಯ್ಯೋ ಇವಾಗ ತಾನೇ ಮದುವೆ ಆಗಿತ್ತು, ಅಯ್ಯೋ ಇವಾಗ ತಾನೇ ಪ್ರೆಗ್ನೆಂಟ್ ಆಗಿದ್ದೆ, ಅಯ್ಯೋ ಇವಾಗ ತಾನೇ ಮಗು ಆಗಿತ್ತು, ಆಲ್ರೆಡಿ ಮಗುಗೆ ಒಂದು ವರ್ಷದ ಬರ್ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸೊ ಟೈಮ್ ನಿಜವಾಗ್ಲೂ ಎಷ್ಟು ಬೇಗ ಹೋಗುತ್ತಲ್ಲ ಅಂತ ಒಂದು ಇದು. ಸೊ ನೋಡಿ, ಇದು ಪಾರ್ಟ್, ಇದು ಬಂದು ಸೆಕೆಂಡ್ ಹಾಲು. ಇದು ತುಂಬ ಚೆನ್ನಾಗಿದೆ. ಎಲ್ಲ ಹಾಲು ಒಂದೇ ಥರ ಇದೆ, ಡಿ ಅಂದರೆ ಸಿಂಪಲಾಗಿ. ಬಟ್ ಏನಪ್ಪ ಅಂದರೆ ಸ್ವಲ್ಪ ದೊಡ್ಡದಾಗಿದೆ, ಒಂದೊಂದು ಸ್ವಲ್ಪ ಚಿಕ್ಕದಾಗಿದೆ. ಒಂದು ಹಾಲು ನೂರು ನೂರ ಇಪ್ಪತ್ತು ಜನ, ಇನ್ನೊಂದು ಹಾಲ್ ಬಂದು ಇನ್ನೂರ ಇಪ್ಪತ್ತು ಜನ. ಸೊ ಆ ಥರ ಇತ್ತು. ಊಟ ಪ್ರತಿಯೊಂದೂ ಅವ್ರದ್ದೇನೆ. ಆ್ಯಂಡ್ ಡೆಕೋರೇಷನ್ ನಾನು ಸುಹಾಸ್ ಅವ್ರ ಹತ್ರ ಮಾಡಿಸ್ತಿರೋದು. ಬಟ್ ಇನ್ನೂ ಅವ್ರ ಹತ್ರ ಇನ್ನೂ ಕರೆಕ್ಟಾಗಿ ಮಾತಾಡಲಿಲ್ಲ, because ಅಲ್ಲಿ ಆಂಟಿಗೂ ಸಹ ಹುಷಾರಿಲ್ಲ ಅಂತ ಅವ್ರು ಹೇಳ್ತಾಯಿದ್ರು. ಆ್ಯಂಡ್ ನನಗೂ ಸಹ ಅಲ್ಲಿ ಹುಷಾರಿರಲಿಲ್ಲ. ಬಟ್ ಇವಾಗ ಎಲ್ಲ ಸ್ಟಾರ್ಟ್ ಮಾಡಬೇಕು. ಸೊ ನಮ್ಮ ಸಿಂಬಾನ ಕರ್ಕೊಂಡು ಬಂದಿದ್ವಿ. ಅರುಣ್ ಅವ್ರು ಸಿಂಬಾನ ಬಿಟ್ಟು ಜಾಸ್ತಿ ಎಲ್ಲಿಗೂ ಹೋಗಲ್ಲ, ಅವ್ನು ಕರ್ಕೊಂಡೇ ಹೋಗ್ತಾರೆ. ಸೊ ಸಿಂಬಾ ನಾನು ಬರ್ತೀನಿ ಅಂತ ಹಠ ಮಾಡ್ತಾ ಇದ್ನಲ್ಲ, ಸೊ ಅವನಿಗೂ ಸಹ ಕರ್ಕೊಂಡು ಬಂದಿದ್ವಿ. ನನಗೆ ಇಲ್ಲಿ ಒಂದು ಸೀಟಿಂಗ್ ಅರೇಂಜ್ಮೆಂಟ್ ಅಂದರೆ ಚೇರ್ಗಳು ಏನಿದೆಯಾ, ನನಗೆ ಈ ಥರ ಚೇರ್ ಇಷ್ಟ ಅಲ್ಲ, ನನಗೆ ಈ ಥರ ವೈಟ್ ಕಲರ್ ಕವರ್ ಹಾಕ್ತಾರೆ, ನನಗೆ ಆ ಥರ ಚೇರ್ ಇಷ್ಟ. ಬಟ್ ಅವ್ರು ಹೇಳಿದ್ರು ಆ ಥರ ಚೇರ್ಸ್ ಇಲ್ಲ ಮ್ಯಾಮ್, ನಾವು ಬೇಕಾದ್ರೆ ತರಿಸ್ತೀವಿ, ಬಟ್ ಅದಕ್ಕೆಲ್ಲ ಎಕ್ಸ್ಟ್ರಾ ಆಗುತ್ತೆ ಅಂತ ಹೇಳಿದರು. ನಾವು ಎಕ್ಸ್ಟ್ರಾ ಪೆಕ್ಸ್ಟ್ರಾ ಬೇಡ, ಇರೋದ್ರಲ್ಲೇ ನಾವು ಮಾಡೋಣ, ಸ್ವಲ್ಪ ಚೆನ್ನಾಗಿ ಮಾಡೋಣ ಅಂತ ನನ್ನ ಮೈಂಡಲ್ಲಿತ್ತು. ಸೊ ಫ್ರೆಂಡ್ಸ್, ಇದು ಬಂದು ನಮ್ಮ ಲಡ್ಡು ಮಾದು ಬರ್ಡೇ ಅಪ್ಡೇಟ್. ನೀವು ನೋಡ್ಬೋದು ಆಲ್ರೆಡಿ ಒಬ್ರದ್ದು ಬರ್ಡೇ ಸಹ ಆಗ್ತಾ ಇದೆ. ಸೊ ಆಲ್ರೆಡಿ ಲೈಕ್ ನಾವು ಹೋದ ಆಲ್ರೆಡಿ ಆ್ಯಕ್ಚುಲಿ ಭಾವ ಮತ್ತು ಅಕ್ಕೆಲ್ಲ ಹೋಗಿ ಬಂದಿದ್ರು. ಆ್ಯಂಡ್ ನಾವು ಹೋಗೋ ನಾವೊಂದು ಎರಡು ಮೂರು ಸತಿ ಹೋಗಿದ್ದೀವಿ ಫ್ರೆಂಡ್ಸ್. ಎರಡು ಮೂರು ಸತಿನೂ ಒಂದಲ್ಲ ಒಂದು ಫಂಕ್ಷನ್ ನಡೀತಾನೆ ಇತ್ತು, ಬರ್ಡೇ ಫಂಕ್ಷನು ಮತ್ತು ಯಾವುದೋ ರಿಟೈರ್ಮೆಂಟ್ ಫಂಕ್ಷನು ಏನೇನೋ ನಡೀತಾನೆ ಇತ್ತು. ನಮಗೆ ಕರೆಕ್ಟಾಗಿ ಆ ಚೌಡಿ ನೋಡೋಕ್ಕೆ ಆಗ್ತಾ ಇರಲಿಲ್ಲ. ಆಮೇಲೆ ಅವರು ಹೆಂಗೆ ಗೊತ್ತಾ, ಈ ಬೇಡ ಬೇಡ ಸುಮ್ಮನಿರು, ಅಲ್ಲಿದ್ದರೆ ನಾವು ಹೋಗೋದು ಬೇಡ, ಐ ನಾವೇನು ಕಳ್ತನ ಮಾಡೋಕೆ ಹೋಗ್ತಾ ಇದೀವಿ, ಸುಮ್ಮನೆ ನೋಡೋಕೆ ತಾನೇ ಹೋಗ್ತಿರೋದು ಅಂತ ನನ್ನ ಮೈಂಡ್ಸೆಟ್ಟು. ಅವ್ರಿಗೊಂದು ಸ್ವಲ್ಪ ಮುಜುಗರ ಹಂಗೆಲ್ಲ ಹೋಗೋಕ್ಕೆ. ಆ್ಯಂಡ್ ಇಲ್ಲಿ ನೋಡ್ಬೋದು ಸಿಂಬ ಹೆಂಗೆ ಓಡಾಡಿಸ್ತಾವನೆ ಅಂತ. ಸೊ ನಂಗೆ ಆ್ಯಕ್ಚುಲಿ ಜಿಂಕದು ಮತ್ತು ಅರುಣ್ ಅವ್ರದ್ದು ಕಾಂಬಿನೇಷನ್ ತುಂಬಾ ಇಷ್ಟ. ಸಕ್ಕದಾಗಿ ಒಬ್ಬರು ಇದು ಮಾಡ್ತಾರೆ ಅವರೊಬ್ಬರು, ಲೈಕ್ ಒಬ್ರಿಗೊಬ್ರಿಗೆ. And coming back friends, finally ಇದೇ ಒಂದು ಚೌಟ್ರಿನ ಬುಕ್ ಮಾಡಿದ್ವಿ. ಓಕೆ, ಇದೇ ಚೆನ್ನಾಗಿದೆ, ನಮ್ಮ ಬಜೆಟಲ್ಲೂ ಇದೆ, ನಾನ್ ವೆಜ್ ಊಟ, ಮನೆಗೆ ಹತ್ತಿರ ಎಲ್ಲ, ಆಮೇಲೆ ಈ ಪ್ರತಿಯೊಂದನ್ನು ಕನ್ಸಿಡರ್ ಮಾಡಿ ಫೈನಲಿ ಈ ಒಂದು ಚೌಟ್ರಿನ ಬುಕ್ ಮಾಡಿದ್ದೀವಿ. ಆ್ಯಂಡ್ ಡೇಟ್ ಆದಷ್ಟು ಬೇಗ ರಿವೀಲ್ ಮಾಡ್ತೀವಿ ಫ್ರೆಂಡ್ಸ್, ಯಾವಾಗ ಮಾಡ್ತೀವಿ ಅಂತ. ಹಾಗೆ ಹೇಳ್ದಂಗೆ ನಾವು ನಾನ್ ವೆಜ್ ತಿನ್ನಲ್ವಲ್ಲ ಈ ಶ್ರಾವಣ ತಿಂಗಳು, ಅದಕ್ಕೆ ಅಂದರೆ ಶ್ರಾವಣ ಮುಗಿದ ಮೇಲೇ ಬರ್ಡೇ ಮಾಡ್ತಿರೋದು, ಫಸ್ಟ್ ಇಯರ್ ಬರ್ಡೇ. ಎಲ್ಲರೂ ಹೇಳ್ತಾರೆ ಫಸ್ಟ್ ಇಯರ್ ಬರ್ಡೇ ಒಂದು ಸ್ವಲ್ಪ ಲೇಟಾಗೇ ಮಾಡಬೇಕು, ಆಯಸ್ ಜಾಸ್ತಿ ಮಕ್ಕಳಿಗೆ ಅಂತ ಹೇಳ್ತಾರೆ. ಸರಿ, ಅದಕ್ಕೆ ನಾವು ಸ್ವಲ್ಪ ಸ್ವಲ್ಪ ಲೇಟಲ್ಲ, ಸ್ವಲ್ಪ ಜಾಸ್ತಿ ಲೇಟಾಗೇ <laughs> ಮಾಡ್ತಾಯಿದ್ದೀವಿ. ಓಕೆ, ಸೊ ಇದು ಬಂದು ಅಷ್ಟು ನಮ್ಮ ಲಡ್ಡು ಮಾದು ಬರ್ಡೇ ಅಪ್ಡೇಟು. ಡೆಕೋರೇಷನ್ಸ್ ಎಲ್ಲ ಮಾತಾಡಬೇಕು, ನೀವು ಸ್ವಲ್ಪ ನನಗೆ ಐಡಿಯಾ ಕೊಡಿ, because ತುಂಬ ಜನ ಅಂತ ಇದ್ರಿ. ಇನ್ಫ್ಯಾಕ್ಟ್ ನನ್ನ ಫ್ರೆಂಡೇ ಅಂತ ಇದ್ಲು, ಕೋಕೋ ಮೆಲನ್ ಥೀಮ್ ತುಂಬಾ ಸ್ವಲ್ಪ ಓಲ್ಡ್ ಆಯಿತು, ಬೇರೆ ಥೀಮ್ ಮಡಗು ಅಂತ. ಸೊ ಯಾವ ಥೀಮ್ ಮಡಗಲಿ, ಹೆಂಗೆ ಅಂತ ಸ್ವಲ್ಪ ನನಗೆ ಐಡಿಯಾ ಕೊಡಿ, ಓಕೆನಾ? So yes
so friends, ನಾವು
ಏಯ್ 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 ಆಚೆ ಹೋಗಿಲ್ಲ.
ಓಕೆ, ಸೊ ಈ ಒಂದು ಹಾಲು ಮತ್ತೆ ಇನ್ನೊಂದು ಹಾಲ್ ಇದೆಯಲ್ಲ ಮೇಲ್ಗಡೆ, ಸೊ ಎರಡು ನೋಡಿದೀವಿ. ಬಟ್ ಇದು ಒಂದು ಸ್ವಲ್ಪ ಜಾಸ್ತಿ ದೊಡ್ಡದು ಅನ್ಸೈತೆ, ಮೇಲ್ಗಡೆ ಜಾಸ್ತಿ ಚಿಕ್ಕದು ಅನ್ಸ್ತೈತೆ. ಬಟ್ ಏನಪ್ಪ ಅಂದ್ರೆ ಜನಗಳು ಬರ್ತಾ ರನ್ನಿಂಗ್ ಅಲ್ಲಿ ಇರ್ತಾರಲ್ಲ, ಸೊ ಅಷ್ಟು ಗೊತ್ತಾಗಲ್ಲ ಅನ್ಕೋತೀನಿ. ನೋಡೋಣ, ಎಕೋ ಬರ್ತಾ ಇದೆ ನೀವು ಮಾತಾಡಿದ್ರೆ.
ಇಲ್ಲಿ ಇಲ್ಲಿ ಮಾಡಿದ್ರೆ ಸಾಯಂಕಾಲ ಮಾಡೋಕೆ ಚೆನ್ನಾಗಿರುತ್ತೆ ಲೈಟಿಂಗ್ ಎಲ್ಲ. ಬೆಳಗ್ಗೆ ಹೊತ್ತು ಮಾಡಿದ್ರೆ ಅಷ್ಟು ಕಷ್ಟ. ಹ್ಞೂ
ಸರಿ, ನೋಡಿ ಏನ್ ಮಾಡ್ತೀರಾ ಅಂತ. ಬಟ್ ಇದು ವೈಬ್ ಚೆನ್ನಾಗಿದೆ
ಇಲ್ಲಿ ಸಾಯಂಕಾಲ ಮಾಡಿದಾಗ ಏನಾಗುತ್ತೆ, ಲೈಟಿಂಗ್ಸು ಅದೆಲ್ಲ ಬರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ.
ಇದೆಲ್ಲ ನೋಡಿ ಹೆಂಗಿದೆ.
ಅದು ಪ್ರೊಜೆಕ್ಟರ್ ಅದೇನು ಮಾಡೋಕ್ಕಾಗಲ್ಲ, ಅದೆಲ್ಲ ಅದು ಅದನ್ನೇನು ಮಾಡೋಕ್ಕಾಗಲ್ಲ.
ಹೌದಾ?
ಬೇಕಾದ್ರೆ ಸೆಲೋಟೇಪ್ ಹಾಕಿ ಅಂಟಿಸಿ ಅಂತ ಅಂಟಿಸ್ತಾರೆ ಅಷ್ಟೇ. ಸರಿ ಬಾಯ್, ಸ್ವಲ್ಪ ಮಾತ್ರ ನೋಡಿ ಕೆಳಗಡೆ ನೋಡೋಣ. ನೀವು ಯಾರ ಹತ್ರ ಮಾತಾಡ್ಬೇಕು ಅಂತ ಕೇಳೋಣ ಬಂದ್ಬಿಟ್ಟು.
ಬನ್ನಿ ಒಂದ್ಸತಿ ಅಲ್ಲಿ ಹೋಗೋಣ, ಉಡುಪಿ.
ಫಸ್ಟು ಸುಮ್ಮನೆ ಮಾತಾಡ್ಬಿಟ್ಟು ಹೋಗೋಣ ಅಷ್ಟೇ, ಏನು ಅದರಲ್ಲಿದೆ. ಬರೋ ಸಿಂಗೋಣ.
ಊಟ ಇಲ್ಲ, ಇಲ್ಲಿ ಊಟ.
ಸೊ ಇದೆಷ್ಟು ಫ್ರೆಂಡ್ಸ್ ನಮ್ಮ ಲಡ್ಡು ಮಾದು ಬರ್ಡೇದು ಚೌಟ್ರಿ ಹಾಲ್ ಬಗ್ಗೆ ಆಯಿತು. ಸೊ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ನನಗೆ ಕಾಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಆ್ಯಂಡ್ ಇವಾಗ ನೆಕ್ಸ್ಟ್ ಬಂದು ವರಮಹಾಲಕ್ಷ್ಮಿಗೆ ಸೀರೆ ಹಾಕ್ಕೊಂಡಿದ್ದೇನೆ. ಸೊ ತುಂಬ ಜನ ಇಷ್ಟಪಟ್ರಿ. ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ಡೀಟೇಲ್ಸ್ ಹೇಳೋಣ ಅಂತ.
ಓಕೆ ಫ್ರೆಂಡ್ಸ್, ಇವಾಗ ಬಂದು ನಾನು ನಿಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ಸೀರೆ ಹಾಕೋತಾ ಇದೀನಿ ಅಂತ ತೋರಿಸ್ತೀನಿ. ಆ್ಯಂಡ್ ನಿಮಗೆ ಆಲ್ರೆಡಿ ನಾನು ಹೇಳಿದ್ದೀನಿ, ವರಮಹಾಲಕ್ಷ್ಮಿ ಹಬ್ಬದ ದಿವಸ ನನ್ನ ಬರ್ಡೇ ಕೂಡ, that is August sixteenth. So yes, ಈ ಒಂದು ಸೀರೆ ಬಂದು ರೆಡ್ ಕಲರ್ ಸೀರೆ. ಸೊ ನನಗೆ ಈ ಕಲರ್ ತುಂಬಾನೇ ಇಷ್ಟ ಹಾಗೂ ಈ ಸೀರೆ ಸಹ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಅಕ್ಕ ಹಾಗೂ ನಂದು ಅಲ್ಲ, I guess ನೀವು ಅಕ್ಕ ಚಾನಲ್ ಆ ವ್ಲಾಗ್ ನೋಡಿರ್ತೀರಾ ಅಂತ ಅನ್ಕೋತೀನಿ. ನಾವು ಅನುಗ್ರಹ ಶಾಪಲ್ಲಿ, ಶಾಪ್ ಅಂದ್ರೆ ಅನುಗ್ರಹ ಅಂಗಡಿ ಇದೆಯಲ್ಲ, ಸೊ ಅಲ್ಲಿ ಸ್ಯಾರಿ ಶಾಪಿಂಗ್ಗೆ ಅಂತ ಹೋಗಿದ್ವಿ. ಸೊ ಅಲ್ಲಿ ತಗೊಂಡಿದ್ದ ಸೀರೆ ಇದು. ಸೊ ಲೈಕ್ ರೆಡ್ ಕಲರ್ ಹಬ್ಬದ ದಿವಸ ಒಂಥರ ಒಂದು ವೈಬ್ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡು ಈ ಒಂದು ಸ್ಯಾರಿನ ನಾನು ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಇನ್ನೂ ಒಂದ್ ಎರಡು ಮೂರು ಸೀರೆ ತಗೊಂಡಿದ್ದೀನಿ, ಬಟ್ ಎಲ್ಲಾರ್ಗಿಂತ ಹಬ್ಬದ ದಿವಸದಲ್ಲಿ ಈ ಒಂದು ಸೀರೆ ತುಂಬಾನೇ ಚೆನ್ನಾಗಿ ಸೂಟ್ ಆಗುತ್ತೆ ಅಂತ ಈ ಸ್ಯಾರಿಗೆ ಬ್ಲೌಸ್ ಹೊಲ್ಸಕ್ ಹೋಗ್ತಾ ಇದ್ದೀನಿ. ಸೊ ಇದು ನನ್ನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ಒಂದು ಸೀರೆನ ಹಾಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಫುಲ್ ಒಂಥರ ಈ ತರ ಚುಕ್ ಚುಕ್ಕಿ ಚುಕ್ ಚುಕ್ಕಿ ತರ ವರ್ಕ್ ನ ಕೊಟ್ಟಿದ್ದಾರೆ. ಇಡೀ ಸ್ಯಾರಿನೇ ಫುಲ್ ಇದೇ ತರ ವರ್ಕ್ ಇದೆ. ಅಂಡ್ ಬಾರ್ಡರ್ ಬಂದು ಅಲ್ಲ ಈ ತರ ನೋಡಿ, ಇದು ಬಂದು ಸೊ ಇದು ಬಂದು ಬಾರ್ಡರು ತುಂಬಾನೇ ಚೆನ್ನಾಗಿದೆ, ಹಾಕೊಂಡ್ರೆಲ್ಲ ಸಕ್ಕದಾಗಿ ಕಾಣಿಸುತ್ತೆ. ಇನ್ಫ್ಯಾಕ್ಟ್ ನಾನು ನಂದು ಹೇಳಿದೆ ಸಹ ಸರಿನಾ, ಲೈಕ್ ನಾವು ಹೇಗೆ ಅಂತಂದ್ರೆ ಮದ್ವೆ ಹತ್ರ ಬಂದಾಗ ನಾವು ಮದ್ವೆ ಶಾಪಿಂಗ್ ಅಂತ ಮಾಡಲ್ಲ. ಇನ್ಫ್ಯಾಕ್ಟ್ ಇನ್ನೊಂದು ನಿಮಗೆ ನಾನು ಆಲ್ರೆಡಿ ತುಂಬಾ ಸತಿ ಹೇಳಿದ್ದೀನಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಾರಿ ಏನ್ ತಗೋತೀವಲ್ಲ, ಒಂದ್ ಸ್ವಲ್ಪ ಕಾಸ್ಟ್ಲಿ ಸಾರಿ ತಗೋತೀವಿ, ಒಂದ್ ಟೆನ್ ತೌಸಂಡ್ ಫಿಫ್ಟೀನ್ ತೌಸಂಡ್ ಅಥವಾ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು, ಬಟ್ ಒಳ್ಳೆ ಸೀರೆ ತಗೋತೀವಿ. ಫಸ್ಟು ಆ ಸೀರೆ ನಾವು ದೇವರಿಗೇನೆ ಉಡ್ಸೋದು, ದೇವ್ರ ಪೂಜೆ ಎಲ್ಲ ಆದ್ಮೇಲೆ ಆಮೇಲೆ ನಾವು ಯಾರನ್ನ ಹಾಕೋಬೇಕಲ್ಲ ಸಾರಿ. ಸೊ ಅವಾಗ ಅಥವಾ ಮಮ್ಮಿಗೆ ಅಥವಾ ಅಕ್ಕಾಗೆ ಅಥವಾ ನನಗೆ, ಸೊ ನಾವು ಮೂರ್ ಜನನೇ ತಗೋತಾ ಇದ್ವಿ. Because ಮುಂದಕ್ಕೆ ನಮ್ಮ ಮದ್ವೆಗೆ ಅದೇ ಸೀರೆ ಆಗುತ್ತೆ ಅಂತ. ಅಂಡ್ ಲಾಸ್ಟ್ ಟೂ ಇಯರ್ಸ್ ಇಂದ ನಾವು ಆ ಸಾರಿ ಬಂದು ನನಗೆ ಕೊಡ್ತಿರೋದು, ಲೈಕ್ ಮದ್ವೆ ಟೈಮಲ್ಲಿ ಆಗುತ್ತೆ ಆ ಸಾರಿ. Because ಎಲ್ಲಾ ಸೀರೆಗಳು ನಾವು ಮದ್ವೆ ಟೈಮಲ್ಲಿ ಶಾಪಿಂಗ್ ಮಾಡ್ಬೇಕು ಅಂತ ಅಂದ್ರೆ ನಿಜವಾಗ್ಲೂ ಕಡಿಮೆ ಅಂದ್ರೂ ಐವತ್ತು ಅರವತ್ತು ಸಾವಿರ ಅಥವಾ ಅದಕ್ಕಿಂತ ಜಾಸ್ತಿನೇ ಬೇಕು ಫ್ರೆಂಡ್ಸ್. Because ಮದ್ವೆ ಹೆಣ್ಣು ಅಂತ ಅಂದ್ರೆ ಸ್ವಲ್ಪ ಸಾರಿ ರೇಟ್ ಜಾಸ್ತಿ ಇರುತ್ತೆ ಅಲ್ವಾ, ಸೀರೆ ರೇಟು. ಸೊ ಅದಕ್ಕೆ ಏನ್ ಮಾಡ್ತೀವಿ, ಹಬ್ಬದ ಟೈಮಲ್ಲಿ ಒಂದ್ ಸ್ವಲ್ಪ ಕಾಸ್ಟ್ಲಿ ಸಾರಿನ ತಗೊಂಡು ಈ ವರ್ಷ ನನ್ಗೆ, ಈ ವರ್ಷ ಮಮ್ಮಿಗೆ, ಆಚೆ ವರ್ಷ ಅಕ್ಕಾಗೆ, ಸೊ ಆ ತರ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ವಿ. ಸೊ ಹೋದ್ ಎರಡು ವರ್ಷ ನಂದು ಅಕ್ಕಗೆ ಕೊಟ್ವಿ. ಈ ಒಂದು ಹಬ್ಬ ವರಮಹಾಲಕ್ಷ್ಮಿ ಹಬ್ಬ ದೇವ್ರಿಗೆಲ್ಲ ಆದ್ಮೇಲೆ ಸೊ ನಮ್ಮ ಅಮ್ಮ ಉಟ್ಕೋತಾರೆ. ಸೊ ನಾವು ಆ ತರ ಸ್ಯಾರೀಸ್ ಎಲ್ಲ ಶಾಪಿಂಗ್ ಮಾಡೋದು. ಸೊ ಈ ಸಾರಿ ಕೂಡ ಅಷ್ಟೇನೆ ಫ್ರೆಂಡ್ಸ್, ನಾನು ಹಬ್ಬಕ್ಕೆ ಅಂತ ಈ ಒಂದು ಸೀರೆ ತಗೊಂಡಿರ್ಲಿಲ್ಲ. ಸುಮ್ಮನೆ ಅಂಗಡಿಗೆ ಹೋದ್ವಿ, ಚೆನ್ನಾಗಿತ್ತು ಅಂತ ತಗೊಂಡೆ. ಬಟ್ ಇವಾಗ ಹಬ್ಬಕ್ಕೆ ಅಂತ ಶಾಪಿಂಗ್ ಮಾಡಿಲ್ಲ. ಇದೇ ಒಂದು ಒಳ್ಳೆ ಸೀರೆ ಇದೆಯಲ್ಲ, ಇನ್ನೂ ಹಾಕೊಂಡೇ ಇಲ್ಲ, ಸೊ ಇದೇ ಸ್ಯಾರಿನ ಹಾಕೊಳ್ಳೋಣ ಹಬ್ಬದ ದಿವಸ, ಹಾಗೂ ನನ್ನ ಬರ್ಡೇಗೆ ಕೂಡ ಆಗುತ್ತೆ ಅಂತ ಅನ್ಕೊಂಡು ಈ ಒಂದು ಸ್ಯಾರಿನ ಹೊಲ್ಸಕ್.
ಇದ್ದೀನಿ. ಸೊ ನಮ್ಮ ಹಬ್ಬಕ್ಕೆ ಅಂತ ಸ್ಯಾರಿ ಶಾಪಿಂಗು ಅಥವಾ ಬರ್ಡೇಗೆ ಅಂತ ಶಾಪಿಂಗು ಆ ಥರ ಮಾಡಲ್ಲ. ಬಟ್ ಈ ಸತಿ ಹಬ್ಬ ಹಾಗೂ ಬರ್ಡೇ ಒಟ್ಟಿಗೆ ಬರ್ತಿರೋದ್ರಿಂದ ಡೇ ಟೈಮಲ್ಲಿ ಒಂದು ಸಲ್ವಾರ್ ಕಮೀಸ್ ಥರ ಹಾಕೋತೀನಿ. ಮೇ ಬಿ ಮಿಂತ್ರಾಯಿಂದಾನೋ ಅಥವಾ ಒಂದು ಆ್ಯಪಿಂದ ಆನ್ಲೈನಲ್ಲಿ ನಾನು ಬುಕ್ ಮಾಡ್ಕೋತೀನಿ ಒಂದು ಸಲ್ವಾರ್ ಲೈಕ್ ಚೂಡಿದಾರ್ ಥರ. ಆ್ಯಂಡ್ ಇದನ್ನ ಸಂಜೆ ಹಬ್ಬದ ಟೈಮಲ್ಲಿ ಹಾಕೋತೀನಿ. ಚೆನ್ನಾಗಿದ್ಯಾ? ಆ್ಯಂಡ್ ರೇಟ್ ಬಂದು ಫ್ರೆಂಡ್ಸ್, ನಾನು ಇವಾಗ ಜಸ್ಟ್ ಟ್ಯಾಗ್ ಕಿತ್ತಾಕ್ಬಿಟ್ಟೆ, because ಇವಾಗ ಟೈಲರ್ ಅಂಗಡಿ ಕೊಡಬೇಕಲ್ಲ ಹೊಲಿಯೋಕ್ಕೆ ಅಂತ. ಸೊ ರೇಟ್ ಬಂದು ಎರಡು ಸಾವಿರದ ಇನ್ನೂರ ಹದಿನೈದು ರೂಪಾಯಿ. ಸೊ ಎರಡು ಸಾವಿರದ ಇನ್ನೂರು ರೂಪಾಯಿ ಅಂತ ಅನ್ಕೊಳ್ಳಿ. ಸೊ ಇದು ಬಂದು ನೋಡಿ ಚೆನ್ನಾಗಿ ಕಾಣಿಸ್ತೀಯಾ? ಅವತ್ತೆಲ್ಲ ಹಾಕೊಂಡ್ರೆಲ್ಲ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ನಾನು ಇನ್ನೊಂದು ಹೇಳಕ್ ಮರ್ತ್ಬಿಟ್ಟೆ. ಸೊ ನಾನು ಅಂದೋಗಿ ಹೇಳಿದೆ, ಇದು ಒಂಥರ ಹೊಸ ಮದ್ವೆ ಹೆಣ್ಣೆಲ್ಲ ಹಾಕೊಂಡು ಒಬ್ರು ಮನೆಗೆ ಊಟಕ್ಕೆ ಅಥವಾ ಒಂದು ದೇವಸ್ಥಾನಕ್ಕೆಲ್ಲ ಹೋಗ್ತೀವಲ್ಲ, ಸೊ ಆ ಥರ ಸಾರಿ ಇದು, ನೀನೇ ಇಟ್ಕೋ, ನಿನ್ ಮದ್ವೆಗೆ ಮುಂದಕ್ಕೆ ಇದು ಹೆಲ್ಪ್ ಆಗುತ್ತೆ. ಒಂದ್ ಚಿಕ್ಕ ಪುಟ್ಟ ಫಂಕ್ಷನ್ ಇದ್ದಾಗ ಹೊಸ ಮದ್ವೆ ಹೆಣ್ಣು ಅಂತ ಹೇಳ್ತೀವಲ್ಲ, ಸೊ ಆ ಒಂದು ಫೀಲ್ ಕೊಡುತ್ತೆ ಈ ಸೀರೆ ಅಂತ. ಅವಳಿಲ್ಲ ಇಲ್ಲ ನಿಂಗೆ ಇಷ್ಟ ಆಯ್ತಲ್ಲ ನೀನೇ ಇಟ್ಕೋ, ನಂಗೆ ಬೇಡ, ಬೇಕಾದ್ರೆ ಇದೇ ಕಲರಲ್ಲಿ ಬೇರೆ ಸೀರೆ ತಗೋತೀನಿ ಅಂತ ಅಂದ್ಬಿಟ್ಟು ಅವಳು ಬೇಡ ಅಂತ ಅಂದು. ಬಟ್ ನನಗೆ ಸಾರಿ ತುಂಬಾನೇ ಇಷ್ಟ ಆಯ್ತು. ಅವಳು ಬೇಡ ಅಂತಂದ್ರೆ ಸರಿ ಆಯ್ತು ಅಂತ ನಾನೇ ತಗೊಂಡೆ. ಚೆನ್ನಾಗಿದ್ಯಾ? ಅಲ್ಲಿ ಅಂಗಡಿಲಿ ನಮ್ಗೆ ಫುಲ್ ಉಟ್ಟು ತೋರಿಸಿದ್ರು ಈ ಸೀರೆನ, ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಸ್ಯಾರಿ ನೋಡಕ್ಕಿಂತಲ್ಲ ಹಾಕೊಂಡ್ರೆ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಈ ತರ ಬರುತ್ತೆ ನೋಡಿ. ಸೊ ಈ ತರ ಒಂದು ಸೊ ಈ ತರ ಈ ಒಂದು ಸ್ಯಾರಿ ವೈಬು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಬ್ಲೌಸ್ ಸಿಂಪಲ್ ಆಗಿ ಹೊಲ್ಸ್ಕೊತೀನಿ, ಜಾಸ್ತಿ ಏನ್ ಗ್ರ್ಯಾಂಡ್ ಆಗಿ ಹೊಲ್ಸ್ಕೊಳ್ಳಲ್ಲ. ನೋಡೋಣ ಯಾವ ತರ ಏನಾಗುತ್ತೆ ಅಂತ. ಸದ್ಯಕ್ಕೆ ಅಂಗಡಿಗೆ ಹೋಗಿ ಸ್ಯಾರಿನ ಕೊಟ್ಟು ಬರ್ತೀನಿ, ಡಿಸೈನ್ ಆಮೇಲೆ ಕೊಡ್ತೀನಿ ಅಂತ ಹೇಳಿ, because ಇವಾಗ ಡಿಸೈನ್ ಎಲ್ಲ ಹುಡ್ಕೋಕ್ಕೆಲ್ಲ ಟೈಮ್ ಇಲ್ಲ. ಸ್ವಲ್ಪ ಕೆಲ್ಸಗಳು ನಡೀತಾ ಇದೆ, ಹಬ್ಬದ ಕ್ಲೀನಿಂಗ್ ಎಲ್ಲ ನಡೀತಾ ಇದೆ. ಸೊ ಇದೊಂದಾಯ್ತು. ಅಂಡ್ ಮಮ್ಮಿ ಒಂದು ಮಮ್ಮಿನೂ ಸಹ ಇದು ಡೈಲಿ ವೇರ್ಗೆ ಅಂತ ಬ್ಲೌಸ್ ಹೊಲ್ಸ್ಬೇಕು ಅಂತ ಅಂದ್ರೆ, ಮತ್ತೆ ಇನ್ನೊಂದ್ ಎರಡು ಸೀರೆ ಕೊಟ್ಟಿದ್ದಾರೆ ಹಬ್ಬದ ಟೈಮಲ್ಲಿ ಅದು ಹಾಕೋತೀನಿ ಅಂತ. ಅಂದ್ರೆ ರೇಷ್ಮೆ ಸೀರೆನೇ ಹಾಕೊಳ್ಳೋದು, ಬಟ್ ಅಡ್ಗೆ ಮಾಡ್ಬೇಕಾದ್ರೆ ಎಲ್ಲ ರೇಷ್ಮೆ ಸೀರೆ ಹಾಕೊಳ್ಳೋಕ್ಕಾಗಲ್ವಲ್ಲ, ಸೊ ಒಂದು ಸಿಂಪಲ್ ಸೀರೆನೇ ಹೊಲ್ಸ್ಕೊಂಡು ಅದನ್ನೇ ಹಾಕೋತೀನಿ ಅಂತ ಅಂದ್ರು. ಸೊ ಮಮ್ಮಿ ಸೀರೆ ನನ್ನ ಸೀರೆ ಕೊಡಬೇಕು. ಆ್ಯಂಡ್ ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಲಡ್ಡುಮಾ ಬರ್ಡೇ. ತುಂಬಾ ಜನ ಕೇಳ್ತಾ ಇದ್ದೀರಾ ಬರ್ಡೇ ಮಾಡಲ್ವಾ ಬರ್ಡೇ ಮಾಡಲ್ವಾ ಅಂತ. ಸೊ ಲೈಕ್ ಬರ್ಡೇ ಮಾಡ್ತಾ ಇದೀವಿ ಫ್ರೆಂಡ್ಸ್. ಸೊ ಅದಕ್ಕೆ ಅಂತಾನೆ ಇವಾಗ ಫಿಕ್ಸ್ ಮಾಡಕ್ ಹೋಗ್ತಾ ಇದೀವಿ. ಸೊ ಆಲ್ರೆಡಿ ನಿಮಗೆ ನಾನು ತೋರಿಸಿದೀನಿ, ಅಥವಾ ಇದೇ ವ್ಲಾಗಲ್ಲಿ ತೋರಿಸ್ತೀನಿ ಯಾವ ಚೌಟ್ರಿ ಅಂತ. ಸೊ ಆ ಚೌಟ್ರಿನ ಫಿಕ್ಸ್ ಮಾಡ್ಕೊಂಡ್ ಬರೋಣ. ಸೊ ಬನ್ನಿ ಫಸ್ಟ್ ಹೋಗೋಣ, ತುಂಬಾ ಲೇಟ್ ಆಗ್ತಾ ಇದೆ. ಆ್ಯಂಡ್ ಫ್ರೆಂಡ್ಸ್ ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.